ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳದ ಗಣೇಶ್ ಕಲ್ಯಾಣ ಮಂಟಪ ಸಭಾಂಗಣದಲ್ಲಿ ಸತತ ಮೂರನೇ ಬಾರಿ ನರೇಂದ್ರ ಮೋದಿಜಿ ಅವರನ್ನು ಪ್ರಧಾನಿಯನ್ನಾಗಿ ಮಾಡುವ ಸಂಕಲ್ಪದೊಂದಿಗೆ ಲೋಕಸಭಾ ಚುನಾವಣೆಗೆ ಸಿದ್ಧತೆ ನಡೆಸಲು ಭಾರತೀಯ ಜನತಾ ಪಾರ್ಟಿ ಹಳಿಯಾಳ ವಿಧಾನಸಭಾ ಕ್ಷೇತ್ರ, ಹಳಿಯಾಳ, ದಾಂಡೇಲಿ ಹಾಗೂ ಜೋಡಾ ಮಂಡಲಗಳ ಪದಾಧಿಕಾರಿಗಳ ಸಭೆಯು ಮಾಜಿ ಸಚಿವರು, ರಾಜ್ಯ ಬಿಜೆಪಿ ಉಪಾಧ್ಯಕ್ಷರು ಹಾಗೂ ಲೋಕಸಭಾ ಚುನಾವಣೆಯ ಕೇಂದ್ರ ವೃತ್ತದ ಉಸ್ತುವಾರಿಗಳಾದ ಹರತಾಳು ಹಾಲಪ್ಪ ಅವರ ನೇತೃತ್ವದಲ್ಲಿ ನಡೆಯಿತು. ಈ ಸಭೆಯಲ್ಲಿ ಪಕ್ಷದ ಜಿಲ್ಲಾಧ್ಯಕ್ಷರಾದ ಎನ್ ಎಸ್ ಹೆಗಡೆ ಹಾಗೂ ಹಳಿಯಾಳ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಸುನಿಲ್ ಹೆಗಡೆ ಅವರು ಅಧ್ಯಕ್ಷತೆ ವಹಿಸಿಕೊಂಡು ಮಾತನಾಡಿದರು. ಈ ಸಂದರ್ಭದಲ್ಲಿ ಹಳಿಯಾಳ ಅಧ್ಯಕ್ಷರಾದ ವಿಠ್ಠಲ್ ಸಿದ್ದಣ್ಣವರ್, ದಾಂಡೇಲಿ ಅಧ್ಯಕ್ಷರಾದ ಬುದ್ಧಿವಂತಗೌಡ ಪಾಟೀಲ್, ಜೋಡಾ ಅಧ್ಯಕ್ಷರಾದ ಶಿವಾಜಿ ಗೋಸಾವಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಶಿವಾಜಿ ನರಸಾನಿ, ಹಿರಿಯರಾದ ಮಂಗೇಶ್ ದೇಶಪಾಂಡೆ, ಲೋಕಸಭಾ ಚುನಾವಣೆಗೆ ಹಳಿಯಾಳ ವಿಧಾನಸಭಾ ಕ್ಷೇತ್ರದ ಪ್ರಭಾರಿಗಳಾದ ಉಮೇಶ್ ಭಾಗವತ್, ಸಂಚಾಲಕರಾದ ಸುಧಾಕರ್ ರೆಡ್ಡಿ, ಮಂಡಲ್ ಪ್ರಧಾನ ಕಾರ್ಯದರ್ಶಿಗಳಾದ ಸಂತೋಷ್ ಘಟಕಾಂಬಳೆ, ವಿಎಂ ಪಾಟೀಲ್, ಜಿಲ್ಲಾ ಪದಾಧಿಕಾರಿಗಳಾದ ಗಣಪತಿ ಕರ್ಂಜೇಕರ್, ಹನುಮಂತ್ ಚಿನಗಿನಕೊಪ್ಪ, ಗೀತಾ ಶಿಕಾರಿಪುರ್, ಅನಿಲ್ ಮುತ್ನಾಳೆ, ನಿಕಟಪೂರ್ವ ಅಧ್ಯಕ್ಷರಾದ ಚಂದ್ರಕಾಂತ್ ಕ್ಷೀರಸಾಗರ್, ಸಂತೋಷ್ ರೇಡ್ಕರ್, ಮಂಡಲ್ ಪದಾಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು, ಕಾರ್ಯಕರ್ತರು ಮೊದಲಾದವರು ಉಪಸ್ಥಿತರಿದ್ದರು.
ನಿಂತ ನೀರಾಗಬಾರ್ದು ಅಂಥೇಳಿ ಭಾರತೀಯ ಜನತಾ ಪಕ್ಷ ಜನಸಂಘದ ಕಾಲದಿಂದಲೂ ನೋಡ್ತಾ ಇದೆ. ನಮ್ಮಲ್ಲಿ ವಿವಿಧ ಸ್ತರದ ಪದಾಧಿಕಾರಿಗಳು ಮಾಡ್ತಾರೆ, ಒಂದು ಕ್ಯಾಡರ್ಗಳನ್ನು ಮಾಡ್ತಾರೆ, ಅವರಿಗೆ ವಿವಿಧ ರೀತಿಯ ಸಭೆಗಳನ್ನು ನಡೆಸ್ತಾರೆ. ಬೂತ್ ಮಟ್ಟದಲ್ಲಿ ಸಭೆ, ಶಕ್ತಿ ಕೇಂದ್ರ ಮಟ್ಟದಲ್ಲಿ ಸಭೆ, ಮಹಾಶಕ್ತಿ ಕೇಂದ್ರ ಮಟ್ಟದಲ್ಲಿ ಸಭೆ, ತಾಲೂಕಾ ಮಂಡಲ ಮಟ್ಟದಲ್ಲಿ ಸಭೆ, ಜಿಲ್ಲಾ ಮಟ್ಟದಲ್ಲಿ ಸಭೆ, ಹೀಗೆಲ್ಲ ಸಭೆಗಳು ಮಾಡುವಂಥ ಉದ್ದೇಶ ನಿರಂತರವಾಗಿ ನೀರು ಹರಿತಾ ಇದ್ದರೆ ನೀರು ಸ್ವಚ್ಛವಾಗಿರ್ತದೆ, ಎಲ್ಲ ಜನ ಅದನ್ನು ಸೇವಿಸಿ ಸೇವಿಸ್ತಾರೆ. ನಿಂತ ನೀರಾದರೆ ಅದು ನೀರು ಹಾಳಾಗ್ತದೆ, ಯಾರೂ ಅದರಲ್ಲಿ ಹತ್ತಿರ ಬರುವುದಿಲ್ಲ. ಆ ರೀತಿ ನಿಂತ ನೀರು ರಾಜಕೀಯ ಆಗಬಾರದು ಅನ್ನುವಂಥ ಉದ್ದೇಶದಿಂದ ಭಾರತೀಯ ಜನತಾ ಪಕ್ಷ ವಿವಿಧ ರೀತಿಯ ಜವಾಬ್ದಾರಿಗಳ ಮೂಲಕ, ಏನು ಅವಶ್ಯಕತೆ ಇಲ್ಲ ಇವತ್ತು ಹರ್ತಾಳ್ ಹಾಲಪ್ಪಾಜಿ ಅವರಿಗೆ ಮಾಡಿದ ನಂತರ ಮತ್ತು ಉಮೇಶ್ ಭಾಗವತರಿಗೆ ಯಾಕೆ ನಮ್ಮ ತ ಹಳಿಯಾಳ ಕ್ಷೇತ್ರದ ಜವಾಬ್ದಾರಿ ಕೊಡಬೇಕು ಅಥವಾ ನನಗೆ ಯಲ್ಲಾಪುರ ಕ್ಷೇತ್ರದ ಜವಾಬ್ದಾರಿ.